ಇದೇ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಮಾಸಿಕ ಶಿವರಾತ್ರಿ ಬರ್ತಾ ಇದೆ. ಈ ಶುಭ ಕಾಲದಲ್ಲಿ ಈ ನಿಶ್ಚಿತ ಕಾಲ, ಶುಭ ಮುಹೂರ್ತ ಮತ್ತು ಅದರ ಮಹತ್ವ ಮತ್ತು ಪೂಜಾ ವಿಧಾನವನ್ನು ಸಂಪೂರ್ಣವಾಗಿ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ ಬನ್ನಿ. Welcome back to my Geethajvlogs channel. ನಾನು ನಿಮ್ಮ ಸಂಗೀತ. ಮಾಸಿಕ ಶಿವರಾತ್ರಿ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದೇ ಇಪ್ಪತ್ತೊಂಬತ್ತರಂದು ಹಿಂದೂಗಳ ಮಾಸಿಕ ಶಿವರಾತ್ರಿಯನ್ನು ಪ್ರತಿ ತಿಂಗಳು ಕೃಷ್ಣ ಪಕ್ಷದ ಹದಿನಾಲ್ಕನೇ ಚಂದ್ರನ ಹಂತದಲ್ಲಿ ಆಚರಿಸ್ತಾರೆ. ಅವರು ಭಗವಾನ್ ಶಿವನನ್ನ ಬಹಳ ಭಕ್ತಿಯಿಂದ ಪೂಜಿಸ್ತಾರೆ. ಅವರ ಆಶೀರ್ವಾದವನ್ನು ಪಡೆಯಲು ಪೂಜೆಗಳು ಮತ್ತು ಆಚರಣೆಗಳನ್ನು ಮಾಡ್ತಾರೆ. ಹಿಂದೂ ತಿಂಗಳ ಪೌಷ್ನಲ್ಲಿ ಮಾಸಿಕ ಶಿವರಾತ್ರಿಯನ್ನ ಇಪ್ಪತ್ತೊಂಬತ್ತನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಆಚರಿಸಲಾಗುತ್ತೆ. ಇದು ಎರಡು ಸಾವಿರದ ಇಪ್ಪತ್ನಾಲ್ಕರ ಕೊನೆಯ ಮಾಸಿಕ ಶಿವರಾತ್ರಿಯಾಗಿದೆ. ಮಾಸಿಕ ಶಿವರಾತ್ರಿ ದಿನಾಂಕ ಮತ್ತು ಸಮಯವನ್ನು ತಿಳ್ಕೊಳ್ಳೋಣ. ಮಾಸಿಕ ಶಿವರಾತ್ರಿ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ದಿನಾಂಕ ಇಪ್ಪತ್ತೊಂಬತ್ತನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಭಾನುವಾರ. ಚತುರ್ಥಿ ತಿಥಿ ಆರಂಭ ಆರು ಎರಡರಿಂದ ಇಪ್ಪತ್ತೊಂಬತ್ತನೇ ಡಿಸೆಂಬರ್. ಚತುರ್ಥಿ ತಿಥಿ ಮುಕ್ತಾಯ ಆರು ಮೂವತ್ತೊಂದು ಮೂವತ್ತನೇ ಡಿಸೆಂಬರ್ವರೆಗೆ. ಅಂದರೆ ಬೆಳಗಿನ ಜಾವ ಆರು ಎರಡಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ಟಾರ್ಟ್ ಆದರೆ ಇನ್ನು ಮರುದಿನ ಮೂವತ್ತನೇ ತಾರೀಕಿನಂದು ಆರು ಮೂವತ್ತೊಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಕೊನೆಗೊಳ್ಳುತ್ತೆ. ಇನ್ನು ಮಾಸಿಕ ಶಿವರಾತ್ರಿ ಡಿಸೆಂಬರ್ನ ನಿಶ್ಚಿತ ಕಾಲ ಶುಭ ಮುಹೂರ್ತವನ್ನು ತಿಳ್ಕೊಳ್ಳೋಣ. ಮಾಸಿಕ ಶಿವರಾತ್ರಿಯಂದು ಭಗವಾನ್ ಶಿವನನ್ನು ಪೂಜಿಸಲು ಮಧ್ಯರಾತ್ರಿ ನಿಶ್ಚಿತ ಕಾಲ ಶುಭ ಮುಹೂರ್ತವು ಮೂವತ್ತನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹನ್ನೆರಡು ನಲವತ್ತೆಂಟರಿಂದ ಒಂದು ಮೂವತ್ತಾರರವರೆಗೆ ಇರುತ್ತೆ. ಅಂದರೆ ಬೆಳಿಗ್ಗೆ ಹನ್ನೆರಡು ನಲವತ್ತೆಂಟರಿಂದ ರಾತ್ರಿ ಒಂದು ಮೂವತ್ತಾರರವರೆಗೆ ಇರುತ್ತೆ. ಹಿಂದೂಗಳು ಮಾಸಿಕ ಶಿವರಾತ್ರಿಯನ್ನು ಆಚರಿಸ್ತಾರೆ. ಆಶೀರ್ವಾದ, ಉತ್ತಮ ಆರೋಗ್ಯ, ಸಮೃದ್ಧಿ ಮತ್ತು ಸಂತೋಷಕ್ಕಾಗಿ ಶಿವನನ್ನು ಪೂಜಿಸ್ತಾರೆ. ಮಾಸಿಕ ಶಿವರಾತ್ರಿಯ ಮಹತ್ವ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಹಿಂದೂ ಧರ್ಮದಲ್ಲಿ ಮಾಸಿಕ ಶಿವರಾತ್ರಿ ವ್ರತವು ಅಪಾರ ಮಹತ್ವವನ್ನು ಹೊಂದಿದೆ. ಕೃಷ್ಣ ಪಕ್ಷದ ಹದಿನಾಲ್ಕನೇ ಚಂದ್ರನ ಹಂತದಲ್ಲಿ ಆಚರಿಸಲಾಗುತ್ತೆ. ಈ ಪವಿತ್ರ ವ್ರತವನ್ನ ಭಗವಾನ್ ಶಿವನಿಗೆ ಸಮರ್ಪಿಸಲಾಗಿದೆ. ಭಕ್ತರು ಉಪವಾಸ ಮತ್ತು ಭಕ್ತಿಯಿಂದ ಶಿವನನ್ನ ಪೂಜಿಸ್ತಾರೆ. ಅವರ ಆಶೀರ್ವಾದ ಮತ್ತು ಹಿಂದಿನ ಪಾಪಗಳಿಗೆ ಕ್ಷಮೆಯನ್ನ ಕೋರ್ತಾರೆ. ಮಾಸಿಕ ಶಿವರಾತ್ರಿ ವ್ರತವನ್ನ ಆಚರಿಸುವ ಮೂಲಕ ಭಕ್ತರು ತಮ್ಮ ಮನಸ್ಸು ಮತ್ತು ಆತ್ಮಗಳನ್ನ ಶುದ್ಧೀಕರಿಸ್ತಾರೆ. ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಸ್ವಯಂ ಸಾಕ್ಷಾತ್ಕಾರಕ್ಕೆ ಕಾರಣವಾಗ್ತಾರೆ. ಮಾಸಿಕ ಶಿವರಾತ್ರಿ ವ್ರತದ ಪ್ರಯೋಜನಗಳು ಹಲವಾರು. ಇದು ವೈವಾಹಿಕ ಜೀವನದಲ್ಲಿ ಉತ್ತಮ ಆರೋಗ್ಯ, ಸಮೃದ್ಧಿ ಮತ್ತು ಸಂತೋಷವನ್ನು ತರುತ್ತೆ ಎಂದು ಕೂಡ ನಂಬಲಾಗಿದೆ. ಭಕ್ತರು ಆಧ್ಯಾತ್ಮಿಕ ಬೆಳವಣಿಗೆ, ಸಂಪತ್ತು ಮತ್ತು ಯಶಸ್ಸಿಗೆ ಆಶೀರ್ವಾದವನ್ನ ಬಯಸ್ತಾರೆ. ಈ ವ್ರತವನ್ನ ಆಚರಿಸುವ ಮೂಲಕ ಹಿಂದೂಗಳು ಭಗವಾನ್ ಶಿವನೊಂದಿಗೆ ತಮ್ಮ ಬಾಂಧವ್ಯವನ್ನ ಬಲಪಡಿಸಬಹುದು ಮತ್ತು ಅವರ ದೈವಿಕ ಮಾರ್ಗದರ್ಶನ ಮತ್ತು ರಕ್ಷಣೆಯನ್ನ ಪಡೆಯಬಹುದು. ಮಾಸಿಕ ಶಿವರಾತ್ರಿ ವ್ರತವನ್ನ ನಿಯಮಿತವಾಗಿ ಆಚರಿಸೋದ್ರಿಂದ ಹೆಚ್ಚು ತೃಪ್ತಿಕರ ಮತ್ತು ಉದ್ದೇಶಪೂರ್ವಕ ಜೀವನಕ್ಕೆ ಕಾರಣವಾಗಬಹುದು. ಮಾಸಿಕ ಶಿವರಾತ್ರಿಯ ಪೂಜಾ ವಿಧಾನ ಹೀಗಿದೆ. ಮಾಸಿಕ ಶಿವರಾತ್ರಿಯಂದು ಹಿಂದೂಗಳು ಬೇಗನೆ ಎಚ್ಚರಗೊಂಡು ತಮ್ಮ ದೇಹ ಮತ್ತು ಮನಸ್ಸನ್ನ ಶುದ್ಧೀಕರಿಸಲು ಪವಿತ್ರ ಸ್ನಾನ ಮಾಡ್ತಾರೆ. ನಂತರ ಅವರು ಹೊಸ ಬಟ್ಟೆಗಳನ್ನು ಧರಿಸ್ತಾರೆ ಮತ್ತು ದಿನದ ಆಚರಣೆಗಳಿಗೆ ಸಿದ್ಧರಾಗ್ತಾರೆ. ಭಕ್ತರು ಶಿವನ ದೇವಾಲಯಗಳಿಗೆ ಭೇಟಿ ನೀಡ್ತಾರೆ ಮತ್ತು ದೇವರಿಗೆ ಪ್ರಾರ್ಥನೆ, ಹೂಗಳು ಮತ್ತು ಹಣ್ಣುಗಳನ್ನು ಅರ್ಪಿಸ್ತಾರೆ.
ಅವರು ಪವಿತ್ರ ವಾತಾವರಣವನ್ನು ಸೃಷ್ಟಿಸಲು ದೀಪಗಳು ಮತ್ತು ಧೂಪದ್ರವ್ಯಗಳನ್ನು ಬೆಳಗಿಸ್ತಾರೆ. ಮಾಸಿಕ ಶಿವರಾತ್ರಿಯ ಮುಖ್ಯ ಆಚರಣೆ ಎಂದರೆ ಶಿವನನ್ನ ಲಿಂಗದ ರೂಪದಲ್ಲಿ ಪೂಜಿಸೋದು. ಭಕ್ತರು ಹಾಲು, ಜೇನುತುಪ್ಪ ಮತ್ತು ನೀರನ್ನು ಬಳಸಿ ಲಿಂಗಕ್ಕೆ ಅಭಿಷೇಕವನ್ನು ಮಾಡಿಸೋದ್ರಿಂದ ಕೂಡ ಅವರಿಗೆ ಇರುವಂಥ ಕಷ್ಟಗಳೆಲ್ಲ ದೂರವಾಗಿ ಅವರ ಜೀವನದಲ್ಲಿ ನೆಮ್ಮದಿ, ಸುಖ, ಸಮೃದ್ಧಿ ಕೂಡ ತುಂಬುತ್ತೆ ಅಂತ ಹೇಳಲಾಗಿದೆ. ಅವರು ಶಿವನ ಆಶೀರ್ವಾದವನ್ನು ಕೋರಲು ಮಹಾಮೃತ್ಯುಂಜಯ ಮಂತ್ರದಂತಹ ಪವಿತ್ರ ಗ್ರಂಥಗಳನ್ನು ಸಹ ಪಠಿಸ್ತಾರೆ. ಸಂಜೆ ಭಕ್ತರು ವಿಶೇಷ ಪೂಜೆಗಾಗಿ ಸೇರ್ತಾರೆ. ವಿಶೇಷವಾಗಿ ನಿಶಿತ ಮುಹೂರ್ತದ ಸಮಯದಲ್ಲಿ ಇದರಲ್ಲಿ ಭಗವಾನ್ ಶಿವನ ಕಥೆ ಪಠಣ ಮತ್ತು ಪ್ರಸಾದ ವಿತರಣೆಯನ್ನ ಕೂಡ ಮಾಡ್ತಾರೆ. ಇನ್ನು ಈ ಒಂದು ದಿನ ಶಿವನ ದೇವಾಲಯಕ್ಕೆ ಹೋಗಿ ಈ ಒಂದು ಚಿಕ್ಕ ಕೆಲಸವನ್ನು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿರುವಂತಹ ಕ್ಲೇಶಗಳು, ಆರ್ಥಿಕ ಸಮಸ್ಯೆಗಳು, ವೈವಾಹಿಕ ಜೀವನದಲ್ಲಿರುವಂತಹ ಅಡೆತಡೆಗಳು ಹಾಗೂ ಯಾರಿಗೆಲ್ಲ ವಿವಾಹ ಆಗ್ತಿಲ್ಲ, ಲೇಟ್ ಆಗ್ತಿದೆ ಅನ್ನೋರಿಗೆಲ್ಲ ಈ ಒಂದು ಒಂದು ಚಿಕ್ಕ ಪರಿಹಾರ ತುಂಬಾನೇ ಒಳ್ಳೆಯ ಶುಭ ಫಲಗಳನ್ನು ತಂದುಕೊಡುತ್ತೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಇನ್ನು ಈ ದಿನ ಶಿವನ ದೇವಾಲಯಕ್ಕೆ ಹೋಗಿ ಅಲ್ಲಿ ಶಿವನಿಗೆ ಹಾಲಿನ ಅಭಿಷೇಕವನ್ನ ಮಾಡಿಸಿ ಹಾಗೂ ಬಿಲ್ವಪತ್ರೆಯ ಹಾರವನ್ನು ಅರ್ಪಿಸೋದ್ರಿಂದ ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಕಷ್ಟಗಳು, ಆರ್ಥಿಕ ಸಂಕಷ್ಟಗಳು ಎಲ್ಲ ದೂರವಾಗಿ ನಿಮ್ಮ ಜೀವನದಲ್ಲಿ ಹಣ, ಸಂಪತ್ತು, ಸಮೃದ್ಧಿ, ಐಶ್ವರ್ಯ ಹಾಗೂ ಆರೋಗ್ಯ ವೃದ್ಧಿಯಾಗುತ್ತೆ. ಇನ್ನು ಮದುವೆ ಯಾರಿಗೆಲ್ಲ ಲೇಟ್ ಆಗ್ತಿದೆ, ತಡವಾಗ್ತಿದೆ, ಎಲ್ಲೂ ಕೂಡ ಮದುವೆ ಸೆಟ್ ಆಗ್ತಿಲ್ಲ ಅನ್ನೋರು ಕೂಡ ಮದುವೆ ಬೇಗನೆ ಸೆಟ್ ಆಗುತ್ತೆ. ಇನ್ನು ವೈವಾಹಿಕ ಜೀವನದಲ್ಲಿರುವಂಥ ಅಡೆತಡೆಗಳು ಕೂಡ ದೂರ ಆಗುತ್ತೆ. ಇನ್ನು ಈ ದಿನ ಶಿವನ ಮಂತ್ರವಾದ ಓಂ ನಮಃ ಶಿವಾಯ ಅಥವಾ ಶಿವಾಯ ನಮಃ ಅನ್ನೋ ಮಂತ್ರವನ್ನ ಬಿಡದೆ ಪಠಿಸೋದ್ರಿಂದ ನಿಮ್ಮ ಜೀವನದಲ್ಲಿರುವಂತಹ ಸಮಸ್ಯೆಗಳೆಲ್ಲ ದೂರವಾಗಿ ಹಾಗೂ ಕ್ಲೇಶಗಳೆಲ್ಲ ದೂರವಾಗಿ ಆರೋಗ್ಯ, ಐಶ್ವರ್ಯ ವೃದ್ಧಿಯಾಗೋದ್ರ ಜೊತೆಗೆ ನಿಮ್ಮ ಜೀವನದಲ್ಲಿರುವಂಥ ಸಂಕಷ್ಟಗಳೆಲ್ಲ ದೂರವಾಗೋದ್ರಿಂದ ನಿಮಗೆ ಜೀವನದಲ್ಲಿ ನೆಮ್ಮದಿಯನ್ನು ಕೂಡ ಸಿಗುತ್ತೆ. ಇನ್ನು ಶಿವನ ಆರಾಧನೆ ಮಾಡೋದ್ರಿಂದ ಯಾವೆಲ್ಲ ರಾಶಿಗಳಲ್ಲಿ ದೋಷಗಳಿರುತ್ತೆ, ವಿವಾಹಕ್ಕೆ ಸಂಬಂಧಿಸಿದಂಥ ದೋಷಗಳಿರುತ್ತೆ, ಎಲ್ಲವೂ ಕೂಡ ಬಗೆಹರಿದು ಅವರಿಗೆ ವಿವಾಹ ಕಂಕಣ ಭಾಗ್ಯ ಬೇಗನೆ ಕೂಡಿ ಬರುತ್ತೆ ಅಂತಲೂ ಕೂಡ ಹೇಳಲಾಗಿದೆ. ಇನ್ನು ಈ ಮಾಸಿಕ ಶಿವರಾತ್ರಿಯ ಆಚರಣೆಯಿಂದ ಇರುವಂತಹ ಜೀವನದಲ್ಲಿ ಇರುವಂತಹ ಎಲ್ಲ ಕಷ್ಟಗಳು ಹಾಗೂ ವೈವಾಹಿಕ ಜೀವನದಲ್ಲಿ ಇರುವಂತಹ ಅಡೆತಡೆಗಳು, ಮದ್ ಯಾರಿಗೆಲ್ಲ ಮದುವೆ ಆಗ್ತಿಲ್ಲ ಅವ್ರಿಗೆಲ್ಲ ಮದುವೆ ಕೂಡ ಕೂಡಿ ಬರುವಂತಹ ಒಂದು ಅತ್ಯುನ್ನತ ಪೂಜಾ ವಿಧಾನ ಆಗಿರುತ್ತೆ ಈ ಮಾಸಿಕ ಶಿವರಾತ್ರಿಯನ್ನು ಆಚರಣೆ ಮಾಡಿ. ಹಾಗೆ ಯಾರಿಗೆಲ್ಲ ಜೀವನದಲ್ಲಿ ಕಷ್ಟಗಳಿದೆ ಅದೆಲ್ಲ ದೂರವಾಗಲಿ ಅಂತ ಕೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಇನ್ನಷ್ಟು ಇಂಥ ಮಾಹಿತಿಗಳನ್ನ ತಿಳ್ಕೊಬೇಕು ಅನ್ನೋದಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಸಬ್ಸ್ಕ್ರೈಬ್ ಪಕ್ಕ ಬೆಲ್ ಐಕನ್ ಬಟನ್ ಇರುತ್ತೆ, ಅಲ್ಲಿ ಆಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ರೀತಿ ವಿಡಿಯೋನ ಹೊಸ್ದಾಗಿ ಮಾಡಿದ್ರು ಕೂಡ ನಿಮಗೆ ಅಪ್ಲೋಡ್ ಮಾಡಿದಾಗ ನಿಮ್ಮ ನಾನು ಯಾವುದೇ ರೀತಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರು ಕೂಡ ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ತಲುಪುತ್ತೆ. ಆಗ ನೀವು ನನ್ನ ವಿಡಿಯೋನ ಮಿಸ್ ಮಾಡದೆ ನೋಡಬಹುದು. ವಿಡಿಯೋ ನೋಡಿದ್ದಕ್ಕಾಗಿ thank you for watching.